Hi hello friends, welcome back to new video. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸಖತ್ತಾಗಿದ್ದೀನಿ. ಬನ್ನಿ, ಈ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ ಉತ್ತರ ಕರ್ನಾಟಕದ ಕಲಾವಿದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅವರ ಚಿಕ್ಕ ಕಿರು ಪರಿಚಯವನ್ನು ನೋಡೋಣ ಸ್ನೇಹಿತರೆ. ಅವರ ಊರು ಯಾವುದು, ಅವರ ಊರು, ಅವರ ಜಿಲ್ಲೆ, ಅವರ ಮೂಲ ಹೆಸರು ಏನು ಮತ್ತು ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ ಸ್ನೇಹಿತರೆ. ಈ ವಿಡಿಯೋ ಯಾರನ್ನೂ ಹರ್ಟ್ ಮಾಡುವ ಉದ್ದೇಶ ಅಥವಾ ದುರುದ್ದೇಶದಿಂದ ಕೂಡಿದ್ದಲ್ಲ, ಕೇವಲ ಮಾಹಿತಿಯನ್ನು ಮಾಹಿತಿ ಥರ ತಿಳಿದುಕೊಳ್ಳಿ ಸ್ನೇಹಿತರೆ. ಇಲ್ಲಿ ನಾವು ಅವರ ಕಿರುಪರಿಚಯವನ್ನು ತಿಳಿಸುತ್ತೇವೆ ಸ್ನೇಹಿತರೆ. ಯಾವುದೇ ಜಾತಿ, ಧರ್ಮ, ಯಾವುದೇ ನಮ್ಮ ನಮಗೆ ಯಾವುದೇ ದುರುದ್ದೇಶ ಇಲ್ಲದೆ, ಯಾವುದೇ ತಾರತಮ್ಯವಿಲ್ಲದೆ ನಾವು ನಾವು ಈ ವಿಡಿಯೋದಲ್ಲಿ ಅವರ ಮಾಹಿತಿಯನ್ನು ತಿಳಿಸುತ್ತೇವೆ ಸ್ನೇಹಿತರೆ. ಅಷ್ಟೇ, ಮಾಹಿತಿಯನ್ನು ಮಾಹಿತಿ ಥರನ ಅಷ್ಟೇ ನೋಡಿ ಎಂದು ನನ್ನ ಮನವಿ ಸ್ನೇಹಿತರೆ. mallujamkhandi mallujamkhandi ಇವರು ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನವರು. ಇವರು ಇವರ ತಂದೆ ತೀರಿ ಹೋದ ನಂತರ ಇವರು ತನ್ನ ತಾಯಿಯ ತವರು ಮನೆಯಾದ Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಬಂದು ನೆಲೆಸಿದರು ಸ್ನೇಹಿತರೆ. ಇವರು ಹಲವಾರು ಕಷ್ಟಗಳನ್ನು ಎದುರು ಎದುರಿಸುತ್ತಾ ಇವರು ಮೂಲತಃ ಕಟಿಂಗ್ ಶಾಪನ್ನು ಇಟ್ಕೊಂಡಿದ್ರು. ಇವರು ಕಟಿಂಗ್ ಶಾಪು ಇವರು ಕಟಿಂಗನ್ನು ಮಾಡ್ತಿದ್ರು ಸ್ನೇಹಿತರೆ. ಅದರ ಜೊತೆಗೆ ಅದರೊಂದಿಗೆ ಟಿಕ್ಟಾಕ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬೆಳೆದರು. ಟಿಕ್ಟಾಕ್ ಮಾಡಿಕೊಂಡು ಬೆಳೆದು ಹಂಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಟಿಕ್ಟಾಕ್ ಮಾಡಿ ಆಮೇಲೆ ಯೂಟ್ಯೂಬ್ ಚಾನಲನ್ನು ತೆಗೆದು ಅದರಲ್ಲಿ ಕಾಮಿಡಿಯನ್ನು ಕಾಮಿಡಿ ಕಾಮಿಡಿ ರೋಲಲ್ಲಿ ಕಾಮಿಡಿ ವಿಡಿಯೋಸ್ ಮಾಡ್ಕೊಳ್ತಾ ಇವರು ಬೆಳೆದು ಇವತ್ತು ಒಬ್ಬ ಉತ್ತರ ಕರ್ನಾಟಕದ ಒಬ್ಬ ಅತ್ಯುತ್ತಮ ಕಾಮಿಡಿ ನಟ ಎಂದು ಇವರನ್ನು ಹೇಳ್ಬೋದು ಸ್ನೇಹಿತರೆ. ಇವರು ಆಲ್ರೆಡಿ ಮೂವಿ ಕೂಡ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತೇ ಇರುತ್ತದೆ. ನನ್ನಾಕಿ ಅಂತೇಳಿ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇವರು ಇವರ ಬಗ್ಗೆ ನಾವು ನೋಡುವುದಾದರೆ ಇವರ ಮೂ ಇವರ ಹೆಸರು mallujamkhandi. ನೆಕ್ಸ್ಟ್ ಲಿಂಗಾಯತ್ ಸಮುದಾಯ ಕುಟುಂಬಕ್ಕೆ ಸೇರಿದವರಾಗಿರುತ್ತಾರೆ ಸ್ನೇಹಿತರೆ. ನೆಕ್ಸ್ಟ್ mukleppa mukleppa ಅಂತಲೇ ಫೇಮಸ್ ಆಗಿರೋ ಈ ವ್ಯಕ್ತಿ ಇವರು ಧಾರವಾಡ ಜಿಲ್ಲೆಯವರು, ಧಾರವಾಡ ಜಿಲ್ಲೆಗೆ ಸೇರಿದವರಾಗಿದ್ದಾರೆ ಸ್ನೇಹಿತರೆ. ಇವರ ಮೂಲ ಹೆಸರು ಖಾಜಾ. ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ ಸ್ನೇಹಿತರೆ. ಇವರು ಕೂಡ ಟಿಕ್ಟಾಕ್ನೊಂದಿಗೆ ರೀಲ್ಸ್ ಮಾಡ್ಕೊಳ್ತಾ ರೀಲ್ಸ್ ಮಾಡ್ಕೊಳ್ತಾ ಫೇಮಸ್ ಆಗಿ ಇವರು ಸದ್ಯ ಈಗ ಯೂಟ್ಯೂಬ್ನಲ್ಲಿ ಕಾಮಿಡಿ ವಿಡಿಯೋಸ್ಗಳನ್ನು ಹಾಕುತ್ತಾ ಫೇಮಸ್ ಆಗಿದ್ದಾರೆ ಸ್ನೇಹಿತರೆ. ಇವರ ವಿಡಿಯೋಸ್ಗಳನ್ನು ನೋಡಲು ಲಕ್ಷಾಂತರ ಅಭಿಮಾನಿಗಳು ಕಾದುಕೊಳ್ಳುತ್ತಿರುತ್ತಾರೆ ಸ್ನೇಹಿತರೆ. ಇವರು ಕೂಡ ಒಬ್ಬ ಒಳ್ಳೆಯ ಉತ್ತಮ ಕಾಮಿಡಿ ನಟರು ಎಂದು ಕೂಡ ಇವರನ್ನು ಕರೆಯಬಹುದಾಗುತ್ತದೆ. ನೆಕ್ಸ್ಟ್ ಶಿವಪುತ್ರ ಶಿವಪುತ್ರ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತದೆ ಸ್ನೇಹಿತರೆ. ಶಿವಪುತ್ರ ಅವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನವರು. ಇವರು ಇವರು ಕೂಡ ಕೆಲಸಕ್ಕಾಗಿ ಬೆಂಗಳೂರೆಲ್ಲ ಸುತ್ತಾಡಿ ಸೆಕ್ಯೂರಿಟಿ ಕೆಲಸ ಎಲ್ಲ ಮಾಡಿ ಫಿಲಿಮ್ನಲ್ಲಿ ಆ್ಯಕ್ಟ್ ಮಾಡಲು ಹಲವಾರು ಕಡೆ ಹೋಗಿ ಹಲವಾರು ಜನರನ್ನು ಭೇಟಿಯಾಗಿ ಒಂದು ಚಾನ್ಸ್ಗಾಗಿ ತುಂಬ ಕಷ್ಟಪಟ್ಟಿದ್ದಾರೆ. ಇವರಿಗೆ ಯಾರೂ ಇವರಿಗೆ ಚಾನ್ಸ್ ಕೊಡಲು ಕೊಡದೇ ಇರೋ ಕಾರಣ ಆ ಕೊರೋನಾ ಒಂದು ಕೊರೋನಾ ಟೈಮಲ್ಲಿ ಇವರು ರೀಲ್ಸ್ ಮಾಡುತ್ತಾ ರೀಲ್ಸ್ ಮಾಡುತ್ತಾ ಟಿಕ್ಟಾಕ್ನಲ್ಲಿ ತುಂಬ ಕಾಮಿಡಿ ರೀಲ್ಸ್ ಮಾಡಿ ತುಂಬ ಜ ಅಭಿಮಾನಿಗಳನ್ನು ಗಳಿಸಿಕೊಂಡು ನೆಕ್ಸ್ಟ್ ನಂತರ ಅವ್ರದ್ದೇ ಆದಂಥ ಯೂಟ್ಯೂಬ್ ಚಾನಲನ್ನು ತೆಗೆದು ಆ ಯೂಟ್ಯೂಬ್ ಚಾನಲ್ನಲ್ಲಿ ಕಾಮಿಡಿ ವೀಡಿಯೋಸ್ಗಳನ್ನು ಮಾಡುತ್ತಾ ಮಾಡುತ್ತಾ ಇವರು ತುಂಬ ಫೇಮಸ್ ಆಗಿರುತ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಮಲ್ಯ ಬಾಗಲಕೋಟೆ, ಇವರೆಲ್ಲರೂ ನಿಮಗೆ ಗೊತ್ತೇ ಇರುತ್ತದೆ ಸ್ನೇಹಿತರೆ. ಇವರ ಮೂಲ ಹೆಸರು ಮಲ್ಲಯ್ಯ, ಬಾಗಲಕೋಟೆ ಜಿಲ್ಲೆಯವರು. ನೆಕ್ಸ್ಟ್ ಇವರು ಮೊದಲು ಯಾವ ಕೆಲಸ ಮಾಡ್ತಿದ್ರಪ್ಪ ಅಂದರೆ ಇವರು ಸಕ್ಕರೆ ಬಾಗಲಕೋಟೆ ಶುಗರ್ ಫ್ಯಾಕ್ಟರಿಯಲ್ಲಿ ಇವರು ಕೆಲಸ ಮಾಡುತ್ತಿದ್ದರು. ನಂತರ ಇವರು ಕಾಮಿಡಿಯಲ್ಲಿ ರೀಲ್ಸ್ ಮಾಡುತ್ತಾ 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 ಬೆಳೆದು ತಮ್ಮದೇ ಆದ ಯೂಟ್ಯೂಬ್ ಚಾನಲನ್ನು ರನ್ ಮಾಡುತ್ತಿದ್ದಾರೆ ಸ್ನೇಹಿತರೆ. ಇವರು ಕೂಡ ಒಳ್ಳೆ ಉತ್ತಮ ಕಾಮಿಡಿ ನಟರು ಎಂದು ಕೂಡ ನಾವು ಇವರನ್ನು ಕರೆಯಬಹುದಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ lapangaraja. lapangaraja ಅಂತಲೇ ಫೇಮಸ್ ಆಗಿರೋ ಇವರು, ಇವರ ಮೂಲ ಹೆಸರು ರಾಜಾ ಸಾಬ್. ಇವರು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನವರು. ಇವರು ಮೂಲತಃ ಮೂಲ ಮೂಲ ವೃತ್ತಿ ಯಾವುದಪ್ಪ ಅಂದರೆ ಇವರು ಮೇಸ್ತ್ರಿ, ಗೌಂಡಿ ಕೆಲಸ, ಮನೆ ಕಟ್ಟುವ ಕೆಲಸವನ್ನು ಮಾಡುತ್ತಿದ್ದರು ಸ್ನೇಹಿತರೆ. ಆ ಟಿಕ್ಟಾಕ್ ಸಮಯದಲ್ಲಿ ಟಿಕ್ಟಾಕ್ ಟಿಕ್ಟಾಕ್ನಲ್ಲಿ ರೀಲ್ಸ್ ಮಾಡುತ್ತಾ ಮಾಡುತ್ತಾ ಇವರು ಕೂಡ ಒಳ್ಳೆಯ ಒಳ್ಳೆಯ ನಟನೆಯನ್ನು ಮಾಡುತ್ತಾ ತಮ್ಮ ಅಭಿಮಾನಿಗಳನ್ನು ಗಳಿಸಿಕೊಂಡು ನಂತರ ಇವರು ಯೂಟ್ಯೂಬ್ನಲ್ಲಿ ಶಾರ್ಟ್ಸ್ ಫಿಲಿಮನ್ನು ಮಾಡಿದರು ಮತ್ತು ಕಾಮಿಡಿ ವಿಡಿಯೋಗಳನ್ನು ಮಾಡಿದರು. ಅಭಿಮಾನಿಗಳು ಕೂಡ ಅದನ್ನು ಇಷ್ಟಪಟ್ಟು ಅವರನ್ನು ಬೆಳೆಸಿದರು ಸ್ನೇಹಿತರೆ. ಇವತ್ತು ಇವರು ಒಬ್ಬ ದೊಡ್ಡ ಕಾಮಿಡಿ ನಟರೇ ಅಂತಲೇ ಕರಿಬೋದು ಸ್ನೇಹಿತರೆ. ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ningrajasingadi. Ningrajasingadi ಅವರು ನಿಮಗೆಲ್ಲ ಗೊತ್ತೇ ಇರುತ್ತದೆ ಸ್ನೇಹಿತರೆ. ಇವರು ಇವರ ಮೂಲ ಹೆಸರು ನಿಂಗರಾಜ್ ಸಿಂಗಡಿ ಅವರು. ಇವರು ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನವರು ಸ್ನೇಹಿತರೆ. ಇವರು ಮೂಲತಃ ವ್ಯವಸಾಯ ವೃತ್ತಿಯನ್ನು ನಂಬಿಕೊಂಡಿದ್ದರು. ಕಾಲೇಜ್ ಇವರು ಟಿಕ್ಟಾಕ್ನಲ್ಲಿ ರೀಲ್ಸ್ ಮಾಡುತ್ತಾ ಇವರು ಇವರ ವಿಡಿಯೋಸ್ ನೋಡಿ ಸ್ನೇಹಿತರೆ, ಒಳ್ಳೆಯ ಉತ್ತಮ ಮಾಹಿತಿಯನ್ನು ನೀಡುತ್ತವೆ ಸ್ನೇಹಿತರೆ ಇವರು. ಹಂಗಂತೇಳಿ ಬೇರೆದವರು ಮಾಹಿತಿಯನ್ನು ನೀಡಲ್ಲ ಅಂತ ಹೇಳ್ತಿಲ್ಲ ಸ್ನೇಹಿತರೆ. ಇವರು ಕಾಮಿಡಿ ಅಲ್ಲದೆ ಜನಕ್ಕೆ ಒಳ್ಳೆ ಉತ್ತಮ ಸಂದೇಶವನ್ನು ಒಳ್ಳೆ ಉತ್ತಮ ಸಂದೇಶವನ್ನು ಇವರು ತಲುಪಿಸುತ್ತಾರೆ ಸ್ನೇಹಿತರೆ. ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿ ಅದರ ಮೂಲಕನೇ ತಮ್ಮ ಅಭಿಮಾನಿ ಬಳಗವನ್ನು ಗಳಿಸಿಕೊಂಡಿರುತ್ತಾರೆ ಸ್ನೇಹಿತರೆ. ಇವರು ಇವರು ಕೂಡ ಒಬ್ಬ ಒಳ್ಳೆಯ ಉತ್ತಮ ಉತ್ತಮ ಯೂಟ್ಯೂಬರ್ ಎಂದು ಕರೆಯಬಹುದು ಸ್ನೇಹಿತರೆ. ಇವರು ಕೂಡ ಹಲವಾರು ಶಾರ್ಟ್ ಫಿಲ್ಮ್ಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ಪರ್ಸು ಕೋಲಾರ್. ಇವರ ಮೂಲ ಹೆಸರು ಪರ್ಸಪ್ಪ. ಇವರು ಇವರ ವೃತ್ತಿ ಸಿಂಗರ್. ಇವರು ಮೂಲ ವೃತ್ತಿ ಯಾವುದಪ್ಪ ಅಂದ್ರೆ ವ್ಯವಸಾಯ ಸ್ನೇಹಿತರೆ. ಇವರು ಯೂಟ್ಯೂಬ್ನಲ್ಲಿ ಹಾಡುಗಳ ಹಾಡುಗಳನ್ನು ಹಾಡುತ್ತಾ ಹಾಡುತ್ತಾ ಇವರು ಫೇಮಸ್ ಆದವರು ಸ್ನೇಹಿತರೆ. ಇವರು ಒಬ್ಬ ಒಳ್ಳೆಯ ಉತ್ತಮ ಸಿಂಗರ್ ಅಂತಾನೆ ಕರಿಬೋದು ಸ್ನೇಹಿತರೆ. ಇವರು ಇವರ ಒಂದು ಫೇಮಸ್ ಹಾಡು ಯಾವ್ದಪ್ಪ ಅಂದ್ರೆ, ನಡೂರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಅಗ್ರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ಈ ಹಾಡನ್ನು ಹಾಡಿದವರು ಸ್ನೇಹಿತರೆ ಪರಸು ಕೋಲಾರ್ ಅವರು. ಇವರು ಒಬ್ಬ ಇವರು ಕೂಡ ಒಳ್ಳೆಯ ಒಬ್ಬ ಉತ್ತಮ ಸಿಂಗರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಮಾಳು ನಿಪ್ನಾಳ್. ಮಾಳು ನಿಪ್ನಾಳ್ ಇವರು ಭಾಳ ಅಂದ್ರೆ ಭಾಳ ಫೇಮಸ್ ಆಗಿದ್ದಾರೆ ಸ್ನೇಹಿತರೆ. ತಮ್ಮ ಹಾಡಿನ ಮೂಲಕನೇ ತಮ್ಮ ಟ್ಯಾಲೆಂಟನ್ನು ತೋರಿಸಿಕೊಳ್ಳುತ್ತಾ ಇಡೀ ಉತ್ತರ ಕರ್ನಾಟಕನೇ ಕರ್ನಾ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕನೇ ಕೊಂಡಾಡುವ ಹಾಗೆ ಇವರು ಬೆಳೆದಿದ್ದಾರೆ ಸ್ನೇಹಿತರೆ. ಇವರ ಮೂಲ ಇವರ ಮೂಲ ಊರು ಯಾವುದಪ್ಪ ಅಂದ್ರೆ ಇವರು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಿಪ್ನಾಳ್ ಎಂಬ ಸಣ್ಣ ಗ್ರಾಮದವರು ಸ್ನೇಹಿತರೆ. ಆ ಗ್ರಾಮದಿಂದ ಬಂದು ಇವತ್ತು ಕನ್ನಡ ಕನ್ನಡ ಸ್ಯಾಂಡಲ್ವುಡ್ ಸಿನಿಮಾದಲ್ಲಿ ಕರಟಕ ದಮನಕ ಎಂಬ ಯಾರು ಪ್ರಭುದೇವ್ ಮತ್ತು ಶಿವರಾಜ್ ಕುಮಾರ್ ಅವರು ನಟಿಸಿದ ಸಿನಿಮಾದಲ್ಲಿ ಒಂದು ಹಾಡನ್ನು ಹಾಡುತ್ತಾರೆ ಸ್ನೇಹಿತರೆ. ಆ ಹ್ಮ್ ಯಾವ ಹಾಡಪ್ಪ ಅಂದ್ರೆ, ಇತ್ತಿಲ್ಲಕ್ಕ ಕರಿಬೇಡ ಮಾವ ನನಗೆ ಬೇಸರ ಆಗ ಇತ್ತಿಲ್ಲಕ್ಕೆ ಕರಿಬೇಡ ಮಾವ ಎಂಬ ಹಾಡಿನ ಮೂಲಕ ಹಾಡುವಷ್ಟು ಇವರು ಬೆಳೆದಿದ್ದಾರೆ ಸ್ನೇಹಿತರೆ. ಯೋಗರಾಜ್ ಭಟ್ ಅವರ ನಿರ್ದೇಶನದಲ್ಲಿ ಆ ಚಿತ್ರ ಮೂಡಿ ಬಂದಿದೆ ಸ್ನೇಹಿತರೆ. ಒಳ್ಳೆಯ ಉತ್ತಮ ಉತ್ತಮ ಸಿನಿಮಾ ಅಂತಾನೆ ಕರಿಬೋದು ಸ್ನೇಹಿತರೆ. ನಾವು ಅದನ್ನು ಯಾರು ಅದನ್ನು ನೋಡಿಲ್ಲ, ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇವರು ಯಾವುದ್ರ ಮೂಲಕ ಫೇಮಸ್ ಅಪ್ಪ ಆದ್ರಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದೆ. ನಾ ಡ್ರೈವರ ಓ ನೀ ನನ್ನ ಲವ್ವರ ಏ, ಈ ಹಾಡಿನ ಮೂಲಕ ಇವರು ತಮ್ಮ ಕೋಟಿ ಕೋಟಿ ಅಭಿಮಾನಿಗಳನ್ನು ಗಳಿಸಿದ್ದಾರೆ ಸ್ನೇಹಿತರೆ ಇವರು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ Balu belgundi. Balu belgundi ಅವರು ಕೂಡ ಒಬ್ಬ ಉತ್ತಮ ಸಿಂಗರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವರು ಹಲವಾರು ಕಷ್ಟಗಳನ್ನು ಎದುರಿಸುತ್ತಾ, ಇವರು ಮೂಲತಃ ಕುರಿ ಕ ಕುರಿ ಕಾಯುವಂತ ಹುಡುಗ ಸ್ನೇಹಿತರೆ. ಕುರಿ ಕಾಯುತ್ತಾ ಕಾಯುತ್ತಾ ತಮ್ಮ ತಮ್ಮಲ್ಲಿರುವ ಕಲ ಆ ಕಲೆಯನ್ನು ಯೂಟ್ಯೂಬ್ ಮೂಲಕನೂ ಹೊರ ಹಾಕಿ ಹೊರ ಹಾಕಿ ಸ್ನೇಹಿತರೆ ಬೆಳೆದಂಥವ್ರು ಸ್ನೇಹಿತರೆ ಇವರು. ಇವರು ಈಗ ಯಾವ ಮಟ್ಟಕ್ಕೆ ಇದ್ದಾರೆ ಅಂದರೆ, ಸರಿಗಮಪ ಕಾಂಪಿಟೇಷನ್ ಕೊಡುವ ಹಾಗೆ ಇವರು ಕೂಡ ಆಡಿಷನ್ಗೆ ಸೆಲೆಕ್ಟ್ ಆಗಿ ಈಗ ಅಲ್ಲಿ ಕೂಡ ಹಾಡನ್ನು ಹಾಡಿ ಒಬ್ಬ ಒಳ್ಳೆಯ ಉತ್ತಮ ಸಿಂಗರ್ ಅಂತಾನೆ ಫೇಮಸ್ ಆಗಿರುವಂಥದ್ದು ಸ್ನೇಹಿತರೆ ಇವರು. ಇವರ ಹಾಡುಗಳು ನೀವು ಆಲ್ರೆಡಿ ಕೇಳೇ ಇರುತ್ತೀರ. ಹಾಡು ಯಾವುದಪ್ಪ ಅಂದರೆ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಇದು ಒಂದು ಸಾಂಗ್. ಇನ್ನೊಂದು ಕುಣಿತಾಳೋ ಕುಣಿತಾಳೋ ನೆಲಕ್ಕ ಕಾಲ ಹತ್ತಂಗ್ ಕುಣಿತಾಳೋ, ಈ ಹಾಡು ತುಂಬಾ ಫೇಮಸ್ ಆಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಆಡಿ ಆಡೇ ಇರುತ್ತೀರ ಸ್ನೇಹಿತರೆ. ಹ್ಮ್.
ಶರಣು ಪಾಟೀಲ್ ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನವರು ಸ್ನೇಹಿತರೆ, ಲಿಂಗಾಯತ್ ಸಮುದಾಯದವರು. ಇವರು ಮೂಲ ಇವರು ಕಾಲೇಜನ್ನು ಅಧ್ಯಯನ ಮಾಡಿಕೊಳ್ಳುತ್ತಾನೆ. ಇವರು ಕಾಮಿಡಿ ಕಾಮಿಡಿಯ ಮೂಲಕ ಒಬ್ಬ ಬೆಳೆದಂಥ ಯೂಟ್ಯೂಬರ್ ಆಗಿದ್ದಾರೆ ಸ್ನೇಹಿತರೆ. ಇವರು ಇವರು ಸಂಜು ಬಸ್ಯ, ಇವರು ನಿಮಗೆ ಗೊತ್ತೇ ಇರುತ್ತದೆ ಸ್ನೇಹಿತರೆ. ಇವರು ದರ್ಶನ್ ಜೊತೆ ನಟನೆಯನ್ನು ಕೂಡ ಮಾಡಿರುತ್ತಾರೆ. ಯಾವುದಪ್ಪ ಅಂದರೆ ದರ್ಶನ್ ತೂಗುದೀಪ ಅವರು ಮಾಡಿರುವ ಯಜಮಾನ್ ಎಂಬ ಮೂವಿಯಲ್ಲಿ ಕೂಡ ಇವರು ನಟನೆ ನಟಿಸಿರುತ್ತಾರೆ ಸ್ನೇಹಿತರೆ. ಇವರು ಆ ಮಟ್ಟಕ್ಕೆ ಬೆಳೆದಿರುತ್ತಾರೆ ಸ್ನೇಹ ಸ್ನೇಹಿತರೆ. ಇವರು ಇವರ ಮೂಲ ಹೆಸರು ಸಂಜು ಬಸಯ್ಯ, ಮೂಲತಃ ಬೆಳಗಾವಿ ಜಿಲ್ಲೆಯ ಮುರುಗೋಡ್ ತಾಲೂಕಿನವರು ಸ್ನೇಹಿತರೆ. ಸ್ವಾಮಿಗಳು ಅಥವಾ ಹಿರೇಮಠ ಕುಟುಂಬಕ್ಕೆ ಸೇರಿದವರಾಗಿದ್ದಾರೆ ಸ್ನೇಹಿತರೆ ಇವರು. ಇದಿಷ್ಟು ಟಾಪ್ ಟೆನ್ ಉತ್ತರ ಕರ್ನಾಟಕದ ಕಲಾವಿದರ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಸ್ನೇಹಿತರೆ. ವಿಡಿಯೋ ಹೇಗಿತ್ತು ಸ್ನೇಹಿತರೆ? ಇಷ್ಟ ಆಯ್ತಾ? ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫೇವ್ರೇಟ್ ಕಾಮಿಡಿ ನಟರು ಯಾರೆಂದು ತಪ್ಪದೇ ಕಮೆಂಟ್ ಮಾಡಿ ಸ್ನೇಹಿತರೆ. ಏನಾದರೂ ಮಾಹಿತಿ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ನಾವು ಇವರ ಬಗ್ಗೆ ಕಿರು ಪರಿಚಯವನ್ನು ತಿಳಿದು ತಿಳಿಸುವ ಪ್ರಯತ್ನ ಮಾಡಿದ್ದೇವೆ ಸ್ನೇಹಿತರೆ, ಅಷ್ಟೇ. ಓಕೆ, ಮತ್ತೆ ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ನೀವು ನಮ್ಮ ಹಳೆಯ ಎಲ್ಲ ವಿಡಿಯೋಗಳನ್ನು ನೋಡಿ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಬಾಯ್, ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, ಬಾಯ್, ಜೈ ಕರ್ನಾಟಕ ಮಾತೆ.